ಏನು ಆಗಲಿ, ಏನಾದರೂ ಆಗಲಿ, ಬಿಸಿ ಬಿಸಿ ಊಟ ಮಾಡ್ತೀನಿ, ಮಕ್ಕಳಿಗೆ ಕೊಡ್ತೀನಿ, ಏನೂ ಆಗಲಿ. ಯಬ್ಬ ಯಬ್ಬ, ಏನು ಹೊಗೆ ಯಪ್ಪ! ಅಯ್ಯೋ ಅಯ್ಯೋ ಅಮ್ಮ, ಏನಮ್ಮ ಇದು? ಮನೆಯೆಲ್ಲ ಹೊಗೆ ಆಗ್ಬಿಟ್ಟಿದೆ ಯಪ್ಪ. ಮೊ- ಮೊದಲೇ ಸೆಕೆ, ಈ ಸಲ ಸೆಕೆ ತುಂಬಾ ಜೋರಿದೆ ಅಮ್ಮ. ಅದರಲ್ಲಿ ಕೂಡ ಆ, ಮನೆ ಒಳಗಡೆ ಬೆಂಕಿ ಹಾಕಿ ಎಲ್ಲ ಮನೆ ಎಲ್ಲ ಹೊಗೆ ಆಗಿದೆ ಅಮ್ಮ. ಏನಿದು? ಆ, ಆಗ್ತಿಲ್ಲ ನಂಗೆ ತಡ್ಕೊಳಕ್ಕೆ. ಆ. ಅಯ್ಯೋ ಹ್ಞೂ ಕಣೋ ರಾಜು, ಏನ್ ಮಾಡೋದು ಹೇಳು? ಈ ಸಲ ಸೆಕೆ ತಡ್ಕೊಳಕ್ಕೆ ಆಗ್ತಿಲ್ಲ. ಆ, ಇದು ಹೊಗೆ ಅಂದ್ರೆ ಆ, ನೀನು ಕಿಟಕಿ ಕಿಟಕಿ ಎಲ್ಲ ಓಪನ್ ಇಡು. ಎಲ್ಲ ಮನೆ ಕಿಟಕಿ ಎಲ್ಲ ಬಂದ್ ಮಾಡಿ ಇಟ್ಟಿದ್ಯಾ? ಹೊಗೆ ಎಲ್ಲ ಮನೆ ಒಳಗಡೆ ಇಲ್ಲಾಂದ್ರೆ ಮತ್ತೆ ಎಲ್ಲಿರತ್ತೆ? ಹಾ, ಕಿಟಕಿ ಎಲ್ಲ ಓಪನ್ ಇಡು. ಆ, ಅಮ್ಮ, ನಾನು ಕಿಟಕಿ ಓಪನ್ ಇಟ್ಟಿದ್ದೀನಿ ಕಣೆ ಅಮ್ಮ. ಆ, ನಾನು ಫ್ಯಾನ್ ಹಾಕಿದ್ದೆ. ಆ ಫ್ಯಾನ್ ಅಲ್ಲಿ ಹೊಗೆ ಎಲ್ಲ ಗಿರ್ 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 ಅಂತ ಅಲ್ಲೇ ತಿರ್ಗ್ತಾ ಇದೆ. ನಮ್ಗೆ ಉಸಿರಾಡಕ್ಕಾಗ್ತಿಲ್ಲ ಅಲ್ಲಿ. ಅಯ್ಯ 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 ಅಯ್ಯ, ನನ್ನ ಮಕ್ಕಳ್ರ, ಫ್ಯಾನ ಫ್ಯಾನ್ ಯಾಕೆ ಹಾಕಿದ್ದು? ಯಾರಿಗೆ ಕೇಳಿ ನೀವು ಫ್ಯಾನ್ ಹಾಕಿದ್ರಿ? ಫ್ಯಾನ್ ಹಾಕಿದ್ರೆ ಕರೆಂಟ್ ಬಿಲ್ ಎಷ್ಟು ಬರುತ್ತೆ ಗೊತ್ತಾ ನಿಮ್ಗೆ? ನಮ್ದು ಯೂನಿಟ್ ಅರವತ್ತು ಯೂನಿಟ್ಗಿಂತ ಜಾಸ್ತಿ ಬರಬಾರ್ದು. ಅರವತ್ತು ಯೂನಿಟ್ಗಿಂತ ಒಂದು ಯೂನಿಟ್ ಜಾಸ್ತಿ ಬಂದರೂ ಕೂಡ ನಾವು ಮತ್ತೆ ಆಮೇಲೆ ಬಿಲ್ ಬಿಲ್ ಕಟ್ಟಬೇಕು. ಹಾಂ, ನಮಗೆ ಬಿಲ್ ಫ್ರೀ ಸಿಕ್ಕಿದೆ ಅಲ್ಲ, ಅದು ನಮ್ಮದು ಒಂದು ವರ್ಷದಲ್ಲಿ, ಲಾಸ್ಟ್ ವರ್ಷದಲ್ಲಿ ಅರವತ್ತು ಯೂನಿಟ್ ನಾವು ನಮ್ಮದು ಮ್ಯಾಕ್ಸಿಮಮ್ ಅಂದರೆ. ಆ ಅರವತ್ತು ಯೂನಿಟ್ಗಿಂತ ಒಂದು ಯೂನಿಟ್ಗೆ ಜಾಸ್ತಿ ಬಂದರೂ ಕೂಡ ನಾವು ಆಮೇಲೆ ಬಿಲ್ ಕಟ್ಟಬೇಕು, ಗೊತ್ತಾ ನಿಮಗೆ? ಫ್ರೀ ಇದೆ, ನಾವು ಅದು ಫ್ರೀ ಹಾಗೆ ಮೇಂಟೈನ್ ಮಾಡಬೇಕು. ಫ್ಯಾನ್ ಎಲ್ಲ ಜಾಸ್ತಿ ಹಾಕಬೇಡಿ ಮಕ್ಕಳ್ರ. ಸೆಕೆ ಅಂತ ಫ್ಯಾನ್ ಎಲ್ಲ ಹಾಕೋದಲ್ಲ. ಕಿಟಕಿ ಓಪನ್ ಮಾಡಿ ಮನೆ ಮನೆಯಿಂದ ಹೊರಗೋಗಿ ಹೊರಗೋಗಿ ಕೂತ್ಕೊಳ್ಳಿ. ಫ್ಯಾನ್ ಹಾಕಿದ್ದೀರಾ ಮತ್ತೆ ನಿಮಗೆ ಹೇಳ್ತಿದ್ದೆ. ಆ, ಏನೇ ಅಮ್ಮ, ನೀನು ಒಂದು ಫ್ಯಾನ್ ಹಾಕಿದ್ರು ಕೂಡ ಬೈತೀಯಲ್ಲ ಅಮ್ಮ. ನಮ್ಮ ಮನೆಯಲ್ಲಿ ಇರೋದೇ ಒಂದೇ ಒಂದು ಫ್ಯಾನು. ಅದು ಫ್ಯಾನ್ ಹಾಕಿದ್ರೆ ಒಳ್ಳೆ ಗಾಳಿ ಆದ್ರೂ ಬರುತ್ತಾ? ಅದು ಇಲ್ಲ, ಆ, ಬಿಸಿ ಗಾಳಿ ಬರುತ್ತೆ. ಆ, ಆ ತರ ಸೆಕೆ ಇದೆ, ಏನ್ ಮಾಡೋದು? ಅದರಲ್ಲಿ ಕೂಡ ಮತ್ತೆ ನೀನು ಹೊಗೆ. ಇದು ಏನೇ ಅಮ್ಮ ಇದು? ಆ, ಬೆಂಕಿ ಇದೆ ಅಲ್ಲ ಒಲೆ, ಇದು ಮನೆಯಿಂದ ಹೊರಗೆ ಹಾಕಿ ಕಣೆ ಅಮ್ಮ. ಇವಾಗ ಆ, ಸೆಕೆಗಾಲ ಅದು, ಚಳಿಗಾಲ ಹೋಯ್ತು. ಚಳಿಗಾಲದಲ್ಲಿ ಮನೆ ಒಳಗೆ ಬೆಂಕಿ ಇದ್ರೆ ಒಳ್ಳೆ ಬಿಸಿ ಆಗತ್ತೆ. ಈ ಬಿಸಿಲಲ್ಲಿ, ಬಿಸಿಗಾಲದಲ್ಲಿ, ಆ, ಬೇಸಿಗೆಗಾಲದಲ್ಲಿ ಬೆಂಕಿ ಇದು ಒಲೆ ಮನೆ ಒಳಗಿಟ್ಟಿದ್ರೆ ಇನ್ನೂ ಜಾಸ್ತಿ ಸೆಕೆ ಆಗಲ್ವಾ? ಆ, ಮನೆಯಿಂದ ಹೊರಗೆ ಹಾಕಿ ಕಣೆ ಅಮ್ಮ. ಇದು ಆ, ಹೊರಗೆ ಹಾಕಿ, ನಿನ್ಗೂ ಒಳ್ಳೆ ಗಾಳಿ ಬರುತ್ತಾ? ಆ, ಒಳ್ಳೆ ಗಾಳಿಯಲ್ಲಿ ಅಡುಗೆ ಮಾಡಬಹುದು. ಇದು ಏನು ಮನೆ ಒಳಗೆ?
ಹೋ, ಹೌದಲ್ಲೇ ಪುಟ್ಟಿ, ನೀನ್ ಹೇಳ್ತಿರೋದು ಸರಿ. ನನ್ಗೆ ಅಷ್ಟು ಗೊತ್ತಾಗಿಲ್ವಾ? ಶ್ಯಾ, ಥು. ಈ ಬೇಸಿಗೆಗಾಲದಲ್ಲಿ ನಾನು ಒಲೆ ಮನೆ ಒಳಗಿಟ್ಟಿದ್ದೀನಿ ಅಲ್ಲ, ಅದಕ್ಕೆ ಈ ತರ ನಮ್ಗೆ ನಮ್ಗೆ ಸೆಕೆ ಜಾಸ್ತಿ ಆಗ್ತಾ ಇರೋದು. ಅದಕ್ಕೆ ನನ್ಗೆ ಈಗ ಗೊತ್ತಾಯ್ತು. ಇನ್ಮೇಲೆ ನಾನು ಇದು ಒಲೆ ಮನೆ ಹೊರಗಡೆ ಇಡ್ತೀನಿ, ಒಳ್ಳೆ ತಂಪು ಗಾಳಿ ಬರುತ್ತೆ, ಅಲ್ಲಿ ಕುತ್ಕೊಂಡು ಅಡುಗೆ ಮಾಡೋಕ್ಕೂ ಕೂಡ ಮಜಾ ಬರುತ್ತೆ. ಆ, ಇದು ಚಳಿಗಾಲ ಮಳೆಗಾಲ ಇದ್ರೆ ಅದು ಮಾತು ಬೇರೆ, ಆವಾಗ ಮನೆ ಒಳಗಿಟ್ಟಿದ್ರೆ ಒಳ್ಳೆ ಬಿಸಿ ಇರುತ್ತೆ. ಇವಾಗ ಈ ಬಿಸಿಲಲ್ಲಿ ನಾವು ಇಲ್ಲಿ ಇಟ್ಟಿದ್ರೆ ಇನ್ನು ಜಾಸ್ತಿ ಬಿಸಿ ಆಗತ್ತಲ್ಲ. ಓ, ನನಗೆ ಇವಾಗ ಫ್ಲಾಶ್ ಆಯ್ತು. ಹ್ಞೂ ಅಮ್ಮ. ಅ- ಅಮ್ಮ, ಅಲ್ಲ ಕಣೆ ಅಮ್ಮ, ನಮ್ಮ ಮನೆಯಲ್ಲಿ ಒಂದೇ ಒಂದು ಫ್ಯಾನ್ ಇರೋದು. ಈ ಫ್ಯಾನಿಂದ ಒಳ್ಳೆ ತಂಪು ಗಾಳಿ ಬರಲ್ಲ, ಏನಿಲ್ಲ. ಈ ಸಲ ಅ, ಒ- ಎಷ್ಟು ಜಾಸ್ತಿ ಸೆಕೆ ಇದೆ ಅಂದ್ರೆ ಗಾಳಿ ಕೂಡ ಒಳ್ಳೆ ಬಿಸಿ ಬಿಸಿ ಬರ್ತಿದೆ. ಅ, ನಮ್ಗೆ ಸೆಕೆ ತಡ್ಕೊಳಕ್ ಆಗ್ತಿಲ್ಲ ಕಣೆ ಅಮ್ಮ. ಮೈಯಲ್ಲಿ ಎಲ್ಲ ಆ, ಗುಳ್ಳೆ ಗುಳ್ಳೆಗಳು ಆಗಿದೆ, ಬೊಕ್ಕೆ ಆಗಿದೆ. ಏನ್ ಮಾಡೋದು ಹೇಳೆ ಅಮ್ಮ? ಹ್ಮ್, ಆ, ನಾನದು ಕೋಲ್ಡ್ ಕೋಲ್ಡ್ ಪೌಡರ್ ಬರುತ್ತೆ ಅಲ್ಲ, ಪೌಡರ್ ಎಲ್ಲ ಹಾಕ್ದೆ, ಆದ್ರೂ ಕೂಡ ಆ, ಸೆಕೆ ಸೆಕೆ ತಡ್ಕೊಳಕ್ ಆಗ್ತಿಲ್ಲ. ಐಸ್ ಎಲ್ಲ ಹಚ್ತೆ ನಾನು. ಹ್ಮ್ ಏನ್ ಮಾಡೋದು ಹೇಳಿ ಮಕ್ಕಳ್ರ? ಪುಟ್ಟಿ, ರಾಜು, ನನ್ನ ಮಕ್ಕಳ್ರ, ಆ, ಏನು ಮಾಡೋಕ್ಕಾಗಲ್ಲ. ಈ ಸಲ ಸೆಕೆ ತುಂಬಾ ಜೋರಿದೆ. ಅದಕ್ಕೆ ನಾನು ಏನು ಪ್ಲಾನಿಂಗ್ ಮಾಡಿದ್ದೀನಿ ಗೊತ್ತಾ? ಸರ್ಕಾರದಿಂದ ಎರಡೆರಡು ಸಾವಿರ ಬರ್ತಾ ಇದೆ ಅಲ್ಲ ತಿಂಗಳಿಗೆ, ಆ ದುಡ್ಡು ನಾನು ಒಟ್ಟು ಮಾಡಿ ಇಟ್ಟಿದ್ದೀನಿ. ನಿಮ್ಮ ಅಪ್ಪಾಜಿಗೆ ಹೇಳಬೇಡಿ ಆಯ್ತಾ? ಆ- ಆ ದುಡ್ಡಲ್ಲಿ ನಾನು ಇನ್ನೊಂದು ಟೇಬಲ್ ಫ್ಯಾನ್ ತಗೊಂಡು ಬರ್ತೀನಿ ಆಯ್ತಾ? ಆ ಫ್ಯಾನ್ ಆ ಫ್ಯಾನ್ ಮುಂದೆ ನಾವು ಆ, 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 ಅದು ಏನದು, ಏನು ಹೇಳೋದು, ಅದರಲ್ಲಿ ಐಸ್ ಇರುತ್ತೆ ಅಲ್ಲ, table fan, cool cooler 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 ಅಂತ ಹೇಳ್ತಾರೆ ಅದಕ್ಕೆ. ಅದು ತಗೊಂಡು ಬರೋಣ ಆಯ್ತಾ? ಅದು ಹಾಕಿದ್ರೆ ಒಳ್ಳೆ ತಂಪು ಗಾಳಿ ಬರುತ್ತೆ, ಅದರಲ್ಲಿ ಐಸ್ ಹಾಕೋದು, ಅದು ತಗೊಂಡು ಬರೋಣ ಆಯ್ತಾ? ಆ, ಇನ್ಮೇಲೆ ಸೆಕೆ ಆಗಲ್ಲ. ಐ, ಹೊಸ ಫ್ಯಾನ, ಹೊಸ ಕೂಲರ್ ಫ್ಯಾನ್ ತಗೊಂಡು ಬರ್ತೀಯನೇ ಅಮ್ಮ? ಎಸ್, ಇನ್ಮೇಲೆ ಆ, ಸೆಕೆ ಹೋಗುತ್ತೆ, ಒಳ್ಳೆ ಕೋಲ್ಡ್ ಕೋಲ್ಡ್ ಗಾಳಿ ಬರುತ್ತೆ. ಎಸ್ ಫ್ರೆಂಡ್ಸ್ ಫ್ರೆಂಡ್ಸ್ ನಿಮ್ಮ ಮನೇಲಿ ಕೂಡ ಕೂಲರ್ ಫ್ಯಾನ್ ಇದೆಯಾ ಫ್ರೆಂಡ್ಸ್? ಏನದು, A C A C A C ಇತ್ತ ನಿಮ್ಮ ಮನೆಯಲ್ಲಿ? ನಮ್ಮ ಮನೆಯಲ್ಲಿ ಎ ಸಿನೂ ಇಲ್ಲ, ಕೂಲರು ಇಲ್ಲ, ಬರೀ ಒಂದು ಫ್ಯಾನ್ ಇದೆ. ಈ ಫ್ಯಾನಲ್ಲಿ ಒಳ್ಳೆ ಗಾಳಿ ಬರಲ್ಲ, ಏನಿಲ್ಲ, ಬಿಸಿ ಬಿಸಿ ಗಾಳಿ ಬರ್ತಾ ಇದೆ ಅಪ್ಪ. ಈಗ ನಮ್ಮಮ್ಮ ಕೂಲರ್ ಕೂಲರ್ ತಗೊಂಡು ಬರ್ತಾರಂತೆ. ಅಲ್ಲ ಫ್ರೆಂಡ್ಸ್, ನಿಮ್ಮಲ್ಲಿ ಕೂಡ ಸೆಕೆ ಜೋರಿದ್ರೆ ನಮಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ? ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.